ಬಾವಿಯ ನೀರಿನ ಮೇಲೆ ಒಂದು ಗಂಟೆ ಕಾಲ ತೇಲುವ ಮಕ್ಕಳು, ಪುಟಾಣಿ ಮಕ್ಕಳ ಅಭೂತಪೂರ್ವ ಸಾಧನೆ. ನೀರಿನ ಮೇಲೆ ಸಾಹಸ ಮಾಡ್ತಿರುವ ಪುಟಾಣಿ ಮಕ್ಕಳು. ನೀರಿನಲ್ಲಿ ಒಂದರ್ಧ ಗಂಟೆ ಈಜುವುದೇ ಕಷ್ಟ. ಆದರೆ ಅಂಥದ್ರಲ್ಲಿ ಕೇವಲ ಹತ್ತು ದಿನಗಳಲ್ಲಿ ಈಜು ಕಲಿತಿರುವ ಮೂರು ವರ್ಷದ ಬಾಲಕಿ ನೀರನ್ನೇ ಹಾಸಿಗೆ ಮಾಡಿ ಒಂದು ಗಂಟೆ ಕಾಲ ನೀರಿನಲ್ಲಿ ಮಲಗಿ ಎಲ್ಲರಿಗೂ ಅಚ್ಚರಿ ಮೂಡಿಸಿದ್ದಾಳೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಕೇಶವ ಹಾಗೂ ಪತ್ನಿ ಅನುಷಾ ಬೇಸಿಗೆ ರಜೆಗಳಲ್ಲಿ ಮಕ್ಕಳ ಮನೆಯಲ್ಲಿ ಮೊಬೈಲ್ಗೆ ಸೀಮಿತವಾಗದೆ ಆರೋಗ್ಯ ಹಾಗೂ ಸಂರಕ್ಷಣೆಯ ಕಲೆಗಳಾದ ಹಲವು ವಿಚಾರಗಳ ಬಗ್ಗೆ ಮಕ್ಕಳಿಗೆ ಹೇಳಿಕೊಡಲು ಮುಂದಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಕೇಶವ ಮಾಸ್ಟರ್ ಡ್ಯಾನ್ಸ್, ಯೋಗ ಜೊತೆಗೆ ಕೇವಲ ಹತ್ತು ದಿನಗಳಲ್ಲಿ ಈಜು ಕಲಿಯಲು ಮುಂದಾಗಿದ್ದು ಹೊಸ ದಾಖಲೆ ಬರೆಯಲು ಮುನ್ನುಗ್ಗುತ್ತಿದ್ದಾರೆ. ಅದರಂತೆ ಮೂರು ವರ್ಷದ ಓರ್ವ ಬಾಲಕಿ ಖರಾಯಿನ್ ತನ್ನ ಸಾಹಸವನ್ನ ತೋರಿ ಎಲ್ಲರನ್ನ ಅಚ್ಚರಿಪಡಿಸಿದ್ದಾಳೆ. ಇನ್ನು ಖುರಾಯಿನ್ ತಂದೆ ಅಂಜು ದಂಪತಿಗಳು ಜೀವನಕ್ಕಾಗಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಜೀವನವನ್ನ ಕಳೀತಿದ್ದಾರೆ. ಆದರೆ ತಮ್ಮ ಮಗಳು ಮೊಬೈಲ್ಗೆ ಸೀಮಿತವಾಗದೆ ಬೇಸಿಗೆ ರಜೆಯ ದಿನಗಳಲ್ಲಿ ಕಳೆಯಲು ಈಜು ಕಲಿಕರ ತರಬೇತಿ ಶಿಬಿರಕ್ಕೆ ಸೇರಿಸಿದ್ದು, ಅದರಂತೆ ಮೂರು ವರ್ಷದ ಮಗು ಖುರಾಯಿನ್ ಒಂದು ಗಂಟೆಗೂ ಅಧಿಕ ಸಮಯ ನೀರಿನಲ್ಲಿ ಶವಾಸನ ಮಾಡುವ ಮೂಲಕ ಲಿಮ್ಕಾ ದಾಖಲೆ ಬರೆಯಲು ಮುಂದಾಗಿದ್ದಾಳೆ. ಕೇವಲ ಖುರಾಯಿನ್ ಮಾತ್ರವಲ್ಲದೆ ನಾಲ್ಕು ವರ್ಷದ ಮಕ್ಕಳು ಸೇರಿದಂತೆ ಐವತ್ತು ವರ್ಷದ ನಾಗರಿಕರು ಈಜು ಕಲಿಯಲು ಮುಂದಾಗಿ ಬಾವಿಯಲ್ಲಿ ಶವಾಸನ ಮಾಡುವ ಮೂಲಕ ಈಜು ಕಲಿಕೆಯ ಜೊತೆಗೆ ನೀರಿನಲ್ಲಿ ಯೋಗಾಸನ ಮಾಡಿ ಬೇಸಿಗೆ ರಜೆ ದಿನಗಳನ್ನ ಕಲಿಕೆಯನ್ನ ಜೊತೆಗೆ ಮಜಾ ಕೂಡ ಮಾಡ್ತಿದ್ದಾರೆ. ಸದ್ಯ ಕೇಶವ ಮಾಸ್ಟರ್ ಚಿಂತಾಮಣಿ ನಗರದ ಸಣ್ಣ ಶೆಟ್ಟಿಹಳ್ಳಿ ಬಡಾವಣೆಯ ವಾಣಿ ಶಾಲೆ ಮುಂಭಾಗ ಕೇಶವ ಅಕಾಡೆಮಿ ನಡೆಸಿಕೊಂಡು ಬರ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಮಕ್ಕಳಿಗೆ ಹಾಗೂ ಈಜು ಬಾರದ ಯುವಜನತೆಗೆ ಈಜು ಸೇರಿದಂತೆ ನೃತ್ಯ ಹಾಗೂ ಯೋಗ ಕಲಿಕೆ ಮಾಡಿ ನಗರದಲ್ಲಿ ಉತ್ತಮ ಹೆಸರನ್ನ ಪಡೆದುಕೊಂಡಿದ್ದಾರೆ. ಇನ್ನು ಕೇಶವ ಮಾಸ್ಟರ್ ಜೊತೆಗೆ ಪತ್ನಿ ಅನುಷಾ ಸಾಥ್ ನೀಡ್ತಿದ್ದು, ಉಳಿದಂತೆ ಮುನಿಕೃಷ್ಣ, ನಾಗರಾಜ್, ಬಾಬಣ್ಣ ಕೇಶವ ಮಾಸ್ಟರ್ಗೆ ಶಕ್ತಿಯಾಗಿ ನಿಂತು ಬೆಂಬಲ ನೀಡಿ ಮಕ್ಕಳಿಗೆ ಈಜು ಕಲಿಕೆಗೆ ಮುಂದಾಗಿದ್ದಾರೆ.
ಸರ್ ನಮಸ್ತೆ. ಚಿಂತಾಮಣಿ ಕೇಶವ ಡ್ಯಾನ್ಸ್ ಅಕಾಡೆಮಿ ಅಂತ ನಾನು ಕ್ಲಾಸ್ ಓಪನ್ ಮಾಡಿದ್ದೀನಿ. ಸುಮಾರು ಹದಿನೈದು ವರ್ಷದಿಂದ ಡ್ಯಾನ್ಸ್ ಕ್ಲಾಸ್ ಇದೆ. ಮತ್ತು ಸ್ವಿಮ್ಮಿಂಗ್ ಕ್ಲಾಸು, ಔಟ್ಸೈಡೆಲ್ಲ ಕಾಂಪಿಟೇಷನ್ಗೆಲ್ಲ ಹೋಗಿ ಬಂದಿದ್ದೀವಿ. ಸುಮಾರು ಮಕ್ಕಳು ಒಂದು ಮ್ಯಾಕ್ಸಿಮಮ್ ಹತ್ತು ದಿವಸದಲ್ಲಿ ಮಕ್ಕಳ ಶವಾಸನದಿಂದ ಮಾಡಿಸ್ತಾ ಇದ್ದೀನಿ. ಡ್ಯಾನ್ಸು, ಯೋಗ, ಸ್ವಿಮ್ಮಿಂಗು ಇವೆಲ್ಲ ಮಾಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಸ್ವಿಮ್ಮಿಂಗು ಮಕ್ಕಳು ಮ್ಯಾಕ್ಸಿಮಮ್ ಒಂದು ಹತ್ತು ದಿವಸದಲ್ಲಿ ಒನ್ ಅವರ್ ಶವಾಸನ ಇರ್ತಾರೆ. ಮೂರು ವರ್ಷ ಮಗು ಬಂದು ಕನೀಸ ಅವ್ರಿಗೆ ಶವಾಸನ ಅಂಡರ್ ವಾಟರ್ ಸ್ವಿಮ್ಮು ಹತ್ತು ನಿಮಿಷ ಅಂಡರ್ ವಾಟರ್ ಸ್ವಿಮ್ಮು ಫುಲ್ ರೌಂಡೇ ಮಾಡ್ತಾ ಇದ್ದಾಳೆ. ನಮ್ಗೊಂಥರ ಖುಷಿ ಆಗ್ತಾ ಇದೆ. ಸುಮಾರು ಮಕ್ಕಳು ಬಂದು ಕಲಿತಾ ಇದ್ದಾರೆ. ಈ ಈ ತಿಂಗಳು ಬಂದು ಸುಮಾರು ಒಂದು ಇನ್ನೂರು ಜನ ಮೇಲೆ ಈಜು ಕಲ್ತಿದ್ದಾರೆ.
ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಈ ಥರ ಔಟ್ಸೈಡ್ ಎಲ್ಲ ಹೋಗಿದ್ದೀವಿ. ತುಮಕೂರು ಕಡೆ ಹೋಗಿದ್ದೀವಿ, ಮೈಸೂರು ಹೋಗಿದ್ದೀವಿ. ಎಲ್ಲ ಒಳ್ಳೆ ಪ್ಲೇಸ್ ಮಾಡ್ಕೊಂಡು ಬಂದಿದ್ದೀವಿ. ಸ್ವಿಮ್ಮಿಂಗಲ್ಲಿ back swim, under water swim ತುಂಬ ಪ್ಲೇಸ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಬಂದು ಮಕ್ಕಳು ತುಂಬ ಕಲಿತಾ ಇದ್ದಾರೆ. ಆಲ್ಮೋಸ್ಟ್ ಈಗ ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿ ಯಾವ ಏನಾಗ್ತಾ ಇದೆ ಅಂತ, ಕೃಷಿ ಹೊಂಡದಲ್ಲೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನಂತರ ಕೋಚಸ್ ಸುಮಾರು ಜನ ಇದ್ದಾರೆ, ಎಲ್ಲಾದರೂ ಕಳಿಸಿ, ಈಜು ಕಳಿಸಿ ಫಸ್ಟ್ ಮಕ್ಕಳಿಗೆ. ಇದೆ ಸರ್, ಸುಮಾರು ಒಂದು ನಾಲ್ಕು ಜನ ಹೋಗಿದ್ದಾರೆ, ಎಲ್ಲ ಪ್ಲೇಸ್ ಮಾಡ್ಕೊಂಡು ಬಂದಿದ್ದಾರೆ ಸರ್. ಸರ್ ಸ್ಕೇಟಿಂಗ್ ಇದೆ, ನಮ್ಮ ಬ್ರದರ್ ಮಾಡಿಸ್ತಾರೆ ಬ್ರದರು. ಸ್ಕೇಟಿಂಗ್ ಇದೆ, ಮತ್ತು ಯೋಗ ಮಾಡಿಸ್ತೀವಿ, ಯೋಗ, ಡ್ಯಾನ್ಸು, ಸ್ವಿಮ್ಮಿಂಗ್ ಮಾಡಿಸ್ತಾ ಇದ್ದೀವಿ. ಈ ಥರ ಇದೆ. ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ ನಾನು, ಸುಮಾರು ಸ್ಕೂಲಲ್ಲಿ ಚಿಂತಾಮಣಿಯಲ್ಲಿ ವರ್ಕ್ ಮಾಡ್ತೀನಿ, holiday day, school day work ಮಾಡ್ತೀನಿ. ಮಕ್ಕಳು ಸುಮಾರು ಜನ ಬರ್ತಾ ಇದ್ದಾರೆ. ಆದಷ್ಟು ಇನ್ನೂ ಬನ್ನಿ, ಕಳಿಸ್ತೀವಿ. ದುಡ್ಡು ಮಕ ನೋಡಬೇಡಿ, ದುಡ್ಡುಗಲ್ಲ ನಾವು ಕಳಿಸ್ತಾ ಇರೋದು. ಫ್ಯೂಚರ್ಗೆ ಅವ್ರ ಪ್ರಾಣ ಅವ್ರು ಕಾಪಾಡ್ಕೋಬೇಕು. ಈಜು ಕಲಿತಿ ಅವ್ರ ಪ್ರಾಣ ಅವ್ರು ಕಾಪಾಡ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಆದಷ್ಟು ಕಲಿಸ್ಕೊಡಿ, ಎಲ್ಲಿದ್ರೆ ಕೂಡ ಕಲಿಸ್ಕೊಡಿ, ಈಜು ಕಲಿಸಿ. ಮೈನು ಇಂಪಾರ್ಟೆಂಟ್. ಕ್ಯಾಂಪ್ ಬರ ಮಾಡಿದ್ದೀವಿ ನಾವು, ಸಮ್ಮರ್ ಕ್ಯಾಂಪ್ ಮಾಡಿದ್ದೀವಿ.
ನಮಸ್ತೆ, ನನ್ನ ಹೆಸರು ಶ್ರೀದೇವಿ ಅಂತ, ಅಡ್ವೊಕೇಟು. ನಾನು ಆಕ್ಚುಲಿ ಕೇಶವ ಸರ್ ಸ್ಕೂಲಲ್ಲಿ ನನ್ನ ಮಗುನ ಸೇರಿಸಿದ್ದೀನಿ. ಅಟ್ಲೀಸ್ಟ್ ಫೈವ್ ಡೇಸ್ಗೆ ನನ್ನ ಮಗು ಇಷ್ಟು ಚೆನ್ನಾಗಿ ಕಲಿತಾನೆ ಅಂತ ನಾನು ಗೆಸ್ಸೇ ಮಾಡಿಲ್ಲ. ಆಕ್ಚುಲಿ ನಮ್ಮ ಬ್ರದರು ಸ್ವಿಮ್ಮಿಂಗ್ ಮಾಡ್ತಾರೆ, ನಾನೇ ಕಲಿಸ್ತೀನಿ ಅಂದರು. ಒಂದ್ಸಲಿ ಇವ್ರ ಹತ್ರ ವಿಸಿಟ್ ಮಾಡಿದೆ, ನಂಗೆ ಇಲ್ಲೇ ಬೆಸ್ಟು ಅಂತು. ಆದರೂ ಬೆಳಗ್ಗೆಯಿಂದ ಇವ್ರು ಕಲಿಯೋವರೆಗೂ ಮಕ್ಕಳನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ದುಡ್ಡಿಗೆ ಯಾವತ್ತೂ ಅವರು ಪ್ರಿಫರೆನ್ಸ್ ಕೊಡಲೇ ಇಲ್ಲ. ಮಕ್ಕಳು ಕಲಿಬೇಕು, ಅವರ ಸ್ಪಿರಿಟ್ ನೋಡಿದ್ರೆ ಪೇರೆಂಟ್ಸ್ ನಮಗೆ ತುಂಬ ಖುಷಿ ಆಗುತ್ತೆ. ಆ, ಇದು ಹೇಳಿದ್ದಕ್ಕೆ ತುಂಬ ಮಕ್ಕಳು ಆಕ್ಚುಲಿ ಪೇರೆಂಟ್ಸ್ ಹತ್ರ ಯಾರೇ ಸ್ವಿಮ್ ಬಂದ್ರು ಅಷ್ಟು ಬೇಗ ಕಲಿಯೋಕ್ಕಂತೂ ಸಾಧ್ಯನೇ ಇಲ್ಲ. ಅಷ್ಟು ಪರ್ಫೆಕ್ಟ್ ಆಗಿ ಸರ್ ಕಲಿಸ್ತಾರೆ. ಎಕ್ಸಾಂಪಲ್ ಯಾರೂ ಅಲ್ಲ, ನನ್ನ ಮಗನೇ. ನಾನು ಹೇಳೋದು ಒಂದೇ ಮಾತು. ಈಗ ನಾವು ಕೃಷಿ ಹೊಂಡ ಮಕ್ಕಳು ಅಲ್ಲಿ ಬಿದ್ದೋದ್ರು, ಇಲ್ಲಿ ಸಾವನ್ನಪ್ಪಿದ್ರು. ಈ ಸಮ್ಮರ್ ಅಲ್ಲಿ ನಾವು ತುಂಬಾ ಟಿವಿಯಲ್ಲಿ ನೋಡ್ತಾ ಇದೀವಿ. ಮಕ್ಕಳಿಗೆ ದುಡ್ಡಿಗಿಂತ ಮುಖ್ಯವಾಗಿ ಸ್ವಿಮ್ಮಿಂಗ್ಗೆ ಕಲಿಸಿ ಮಕ್ಕಳನ್ನ. ನಮ್ಮ ಪೇರೆಂಟ್ಸ್ ಕಳಿಸಿದ್ರೆ ಮಾತ್ರನೇ ಅವ್ರು ಬರಕ್ ಸಾಧ್ಯ.